ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಬಟ್ ಆದರೆ ಇಲ್ಲಿ ತುಂಬ ಕಡಿಮೆ ಜನಕ್ಕಷ್ಟೇ ಪಿಂಚಣಿ ಹಣ ಇನ್ನೂ ಜಮಾ ಆಗಿರುವಂಥದ್ದು. ಹಾಗಾದರೆ ಉಳಿದಂಥ ಫಲಾನುಭವಿಗಳಿಗೆಲ್ಲ ಯಾವಾಗ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ನಿಮಗೆ ಅನಿಸುತ್ತೆ ಬಿಡುಗಡೆ ಆಗಿದೆ, ಆಗಿ ನಾಲ್ಕು ದಿನ ಆಯಿತು, ಬಟ್ ಆದರೂ ಇನ್ನೂ ಪಿಂಚಣಿ ನಮಗೆಲ್ಲ ಬಂದಿಲ್ವಲ್ಲ, ಹಾಗಾದರೆ ಏನಾದರೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಮಾಡಿದಾರಾ, ಮತ್ತು ಹಂತ ಹಂತವಾಗಿ ಏನಾದರೂ ಬಿಡುಗಡೆ ಮಾಡ್ತಾ ಇದ್ದಾರಾ? ಸೊ ಈ ರೀತಿ ಎಲ್ಲ ಕ್ವಶನ್ಸ್ಗಳು ಬಂದೇ ಬರುತ್ತಲ್ವಾ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ ಪಿಂಚಣಿ ಹಣ ಹೆಚ್ಚಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಆಲ್ಮೋಸ್ಟ್ ಸರ್ಕಾರದಿಂದನೇ ಹೇಳಿದ್ರು ಒಂದು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಹನ್ನೆರಡನೇ ತಾರೀಕಿಗೆ ಬಿಡುಗಡೆ ಆಯಿತು. ಹನ್ನೆರಡನೇ ತಾರೀಕು ಅಂದರೆ ಇವತ್ತಿಗೆ ಬಿಡುಗಡೆ ಆಗಿ ನಾಲ್ಕನೇ ದಿನ. ಬಟ್ ಆದರೆ ಇಲ್ಲಿ ಕೇವಲ ಒಂದು ಮೂವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಅಷ್ಟೇ ಪಿಂಚಣಿ ಹಣ ಜಮಾ ಆಗಿರುವಂಥದ್ದು. ಇಲ್ಲಿ ಎಲ್ಲ ರೀತಿ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಗಿದೆ. ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಮನಸ್ವಿ ಯೋಜನೆ, ವಿಧವಾ ವೇತನ ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗಿದೆ. ಬಟ್ ಕೇವಲ ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಅಷ್ಟೇನೆ ಪಿಂಚಣಿ ಹಣ ಇದುವರೆಗೂ ಜಮಾ ಆಗಿರುವಂಥದ್ದು. ನಾಲ್ಕು ದಿನ ಆಗಿದೆ, ನಾಲ್ಕು ದಿನದಲ್ಲಿ ಕೇವಲ ಮೂವತ್ತು ಪರ್ಸೆಂಟು. ಅಂದರೆ ಈ ತಿಂಗಳಲ್ಲಿ ಏನು ಬಿಡುಗಡೆ ಮಾಡಿದಾರಲ್ವ ಆ ಒಂದು ಪ್ರೊಸೆಸ್ಸು ತುಂಬಾ ಸ್ಲೋ ಇದೆ. ಸೊ ಹಾಗಾಗಿ ತುಂಬ ನಿಧಾನಾಗಿ ಬರ್ತಾ ಇದೆ. ಪಾಪ ಎಲ್ಲರೂ ಕೂಡ ಖುಷಿಯಾಗಿದ್ರು, ಬಿಡುಗಡೆ ಆಗಿದೆ, ನಮ್ಗೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಬಿಡುಗಡೆ ಆಗಿ ನಾಲ್ಕು ದಿನ ಆದ್ರೂ ಕೂಡ ಇನ್ನೂ ಯಾವ ಫಲಾನುಭವಿಗಳಿಗೆ ಆ ಹಣ ಬಂದಿಲ್ಲ. ಸೊ ಇದೊಂದು ಬೇಜಾರಾಗೋ ವಿಷಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಲ್ಲರಿಗೂ ಕೂಡ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತಲ್ವ, ಇವೋ ಇವತ್ತು ಬಂದಿದೆ ಅಂದರೆ ನಾಳೆ ಅಷ್ಟರಲ್ಲಿ ನಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಇವಾಗ ಹಿಂದಿನ ಕಂತುಗಳನ್ನೆಲ್ಲ ನೋಡಿಕೊಂಡ್ರೆ ಅದೆಲ್ಲ ತುಂಬ ಸ್ಪೀಡಾಗಿ ಬರ್ತಾ ಇತ್ತು. ಬಟ್ ಆದರೆ ಇದು ಸ್ವಲ್ಪ ಸ್ಲೋ ಇದೆ ಅಂತಲೇ ಹೇಳ್ಬೋದು. ಉಳಿದಂಥ ಫಲಾನುಭವಿಗಳಿಗೆಲ್ಲ ಖಂಡಿತವಾಗ್ಲೂ ಬರುತ್ತೆ, ಮುಂದಿನ ದಿನಗಳಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ. ಅಂದರೆ ಆ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇಲ್ಲೇನು ಹಂತ ಹಂತವಾಗಿ ಏನು ಬಿಡುಗಡೆ ಮಾಡಿಲ್ಲ ಅಥವಾ ಕೇವಲ ಈ ಜಿಲ್ಲೆಗಳಿಗೆ ಅಂತೇನು ಬಿಡುಗಡೆ ಮಾಡಿಲ್ಲ, ಐ ಅಂದರೆ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಬಟ್ ಏನೋ ಟೆಕ್ನಿಕಲ್ ಇಶ್ಯೂಸು ಅಥವಾ ಏನೋ ತೊಂದರೆ ಇರ್ಬೋದು. ಸೊ ಹಾಗಾಗಿ ಸ್ವಲ್ಪ ಜನಕ್ಕೆ ಅಷ್ಟೇ ಬಂದಿದೆ, ಉಳಿದಂಥವ್ರಿಗೆಲ್ಲರಿಗೂ ಕೂಡ ಪ್ರತಿದಿನವೂ ಕೂಡ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಫಲಾನುಭವಿಗಳಿಗೂ ಬರೋದಾದರೆ, ಅಂದರೆ ಇವಾಗ ಹೇಗೆ ನಾಲ್ಕು ದಿನ ಆದ್ರೂ ಕೂಡ ಕೇವಲ ಒಂದು ಮೂವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಬಂದಿದೆ ಅಲ್ವಾ. ಸೊ ಇದೇ ರೀತಿಯ ಪ್ರೋಸೆಸ್ ಏನಾದರೂ ಆಯಿತು ಅಂದರೆ ಬಹುಶಃ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರೋ ಅಷ್ಟರಲ್ಲಿ ಈ ತಿಂಗಳು ಮುಗಿಯೋದು ಅಷ್ಟರಲ್ಲೇ ಮುಗಿಯೋ ಮುಗದೇ ಹೋಗುತ್ತೆ ಅನ್ನಿಸ್ಬಿಡುತ್ತೆ.
ಸೊ ಅಷ್ಟು ಸ್ಲೋ ಇದೆ ಪ್ರೋಸೆಸ್ಸು. ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ ಫೈನಲಿ ಬಿಡುಗಡೆ ಆಗಿದೆ, ಸೊ ವೆಯ್ಟ್ ಮಾಡಬೇಕಷ್ಟೇ. ಇಲ್ಲಿ ಯಾವ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಆಗಿಲ್ಲ. ಎಲ್ಲ ಪಿಂಚಣಿನೂ ಕೂಡ ನೀವು ಮೊದಲು ಎಷ್ಟು ಪಡಿತಾ ಇದ್ರು ಅಷ್ಟೇ ಬರ್ತಾ ಇದೆ. ವಿಧವಾ ವೇತನ ಎಂಟುನೂರು ರೂಪಾಯಿ ಬರ್ತಾ ಇದೆ, ವೃದ್ಧಾಪ್ಯ ವೇತನ ಸಾವಿರದ ಇನ್ನೂರು ರೂಪಾಯಿನೇ ಬರ್ತಾ ಇದೆ. ಇನ್ನು ಅಂಗವಿಕಲ ವೇತನ ಬಂದು ಅವರವರ ಅಂಗವೈಕಲ್ಯಕ್ಕೆ ಸಂಬಂಧಪಟ್ಟಂಗೆ ಬರುತ್ತೆ, ಅವ್ರಿಗೇನು ಫಿಕ್ಸ್ ಇರಲ್ಲ. ಎಲ್ಲರಿಗೂ ಇಷ್ಟೇ ಅಂತೇನು ಫಿಕ್ಸ್ ಇರಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಅವ್ರದ್ದೆಲ್ಲ ಅಷ್ಟಷ್ಟೇ ಬರ್ತಾ ಇದೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ, ಅಂದರೆ ಪಿಂಚಣಿ ಹಣ ಹೆಚ್ಚಿಗೆ ಮಾಡಿದ್ದಾರೆ, ಎಲ್ಲ ಪಿಂಚಣಿ ಹೆಚ್ಚಿಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, ಯಾವ ಪಿಂಚಣಿನೂ ಕೂಡ ಇಲ್ಲಿ ಈ ತಿಂಗಳು ಹೆಚ್ಚಿಗೆ ಮಾಡಿಲ್ಲ. ಎಲ್ಲ ಪಿಂಚಣಿನೂ ಕೂಡ ಎಷ್ಟು ಬರ್ತಾ ಇತ್ತೋ ಅಷ್ಟೇ ಬರ್ತಾ ಇರುವಂಥದ್ದು. ವಿಧವಾ ಪಿಂಚಣಿ ಮಾತ್ರ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಅಪ್ಡೇಟನ್ನು ಕೊಟ್ಟರು, ಕೇಂದ್ರ ಸರ್ಕಾರದಿಂದನೇ ತಿಳಿಸಿದ್ರು. ಬಟ್ ಆದರೆ ಅದು ಯಾವ ತಿಂಗಳಿಂದ ಜಾರಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸರ್ಕಾರದಿಂದನೇ ಇನ್ಫಾರ್ಮೇಷನ್ ಬರಬೇಕು, ಅವಾಗ ನಮ್ಮ ನಾವು ನಿಮ್ಗಳಿಗೆ ತಿಳ್ಕೊ ತಿಳಿಸ್ಕೊಡ್ಬೇಕು. ನಾನು ಕೂಡ ಸಾಕಷ್ಟು ಬಾರಿ ಹೇಳಿದ್ದೆ, ಅಂದರೆ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಫಿಷಿಯಲ್ ಏನು ನೋಟಿಫಿಕೇಶನ್ ಅನೌನ್ಸ್ ಆಗಿಲ್ಲ. ಬಟ್ ಹೆಚ್ಚಿಗೆ ಮಾಡೋದಕ್ಕೆ ನಮ್ಮ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಇವಾಗ ನಮ್ಮ ದೇಶದಲ್ಲಿ ಬರೀ ಕೇವಲ ಏಳು ರಾಜ್ಯಗಳಿಗೆ ಮಾತ್ರನೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು ವಿಧವಾ ಪಿಂಚಣಿನ. ಸೊ ಹಾಗಾಗಿ ಅದ್ರಲ್ಲಿ ನಮ್ಮ ರಾಜ್ಯ ಒಂದು ಸೆಲೆಕ್ಟ್ ಆಗಿದೆ. ಪ್ರೆಸೆಂಟ್ ಇವಾಗ ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಸಿಗ್ತಾ ಇದೆ ಅಷ್ಟೇ ವಿಧವಾ ಪಿಂಚಣಿ. ನಿಜವಾಗ್ಲೂ ಆ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಏನೂ ಆಗಲ್ಲ, ಒಂದು ವಾರನೂ ಜೀವನ ನಡೆಸೋಕ್ಕಾಗಲ್ಲ, ಅಷ್ಟು ಕಡಿಮೆ ಪಿಂಚಣಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇವಾಗ ಕೇಂದ್ರ ಸರ್ಕಾರ ಮಹಿಳಾ ಸಬಲಿ ಸಬಲೀಕರಣಕ್ಕೋಸ್ಕರನೇ ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ. ಇವಾಗ ಚಿಕ್ಕ ಚಿಕ್ಕ ವಯಸ್ಸಲ್ಲೆಲ್ಲ ಗಂಡನ ಕಳ್ಕೊಂಡಿರ್ತಾರೆ, ಮಕ್ಕಳಿರುತ್ತೆ, ಸಂಸಾರ ಸಾಗಿಸ್ಬೇಕು. ಸೊ ಇವಾಗ ಎಲ್ಲ ಬೆಲೆ ಏರಿಕೆಗಳಾಗಿದೆ. ಸೊ ಇದ್ರ ಮಧ್ಯೆ ನಾವು ಕೊಡ್ತಾ ಇರುವ ಅಂಥ ಅಮೌಂಟು ಯಾವುದಕ್ಕೂ ಸಾಕಾಗಲ್ಲ. ಕೆಲವೊಂದಿಷ್ಟು ಜನ ಹೊರಗಡೆ ಹೋಗಿ ದುಡಿಯೋ ಅಂಥವ್ರು ಇರ್ತಾರೆ, ಕೆಲವೊಂದಿಷ್ಟು ಜನ ದುಡಿದೇ ಇರುವಂಥವ್ರು ಇರ್ತಾರೆ, ಫ್ಯಾಮಿಲಿ ಮೇಲೆ ಡಿಪೆಂಡ್ ಆಗಿರ್ತಾರೆ ಅವರು. ಅವರಿಗೆ ಹೊರಗಡೆ ಹೋಗಿ ದುಡಿಯೋಕ್ಕೂ ಭಯ ಇರುತ್ತೆ. ಸೊ ಆ ಅಟ್ಲೀಸ್ಟ್ ಈಗ ಬರೋ ಎಂಟುನೂರು ರೂಪಾಯಲ್ಲಿ ಅವ್ರಿಗೆ ಏನೂ ಆಗಲ್ಲ. ಇವಾಗ ಮನೆಯಲ್ಲೇ ಇರ್ತೀವಿ, ಮನೆಯಲ್ಲೇ ಯಾರೋ ಬಿಡಿ ತಂದೆ ತಾಯಿನೋ ಅಥವಾ ಹಸ್ಬೆಂಡ್ ಮನೆಯಲ್ಲೋ ಅವರೇ ನೋಡ್ಕೊತಾ ಇದ್ದಾರೆ ಅಂತಂದರೆ ಎಲ್ಲದಕ್ಕೂ ಕೂಡ ಅವ್ರ ಹತ್ರ ಬೇಡೋದಕ್ಕಾಗಲ್ಲ ಅಲ್ವಾ. ಸೊ ಹಂಗಾಗಿ ಅಟ್ಲೀಸ್ಟ್ ಇದರಲ್ಲಾದರೂ ಸ್ವಲ್ಪ ಹೆಚ್ಚಿಗೆ ಅಮೌಂಟ್ ಬಂದರೆ ಅವರ ಮಕ್ಕಳು ವಿದ್ಯಾಭ್ಯಾಸಕ್ಕೂ ಅವ್ರಿಗೆ ಖರ್ಚಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇಲ್ಲಿ ವಿಧವಾ ಪಿಂಚಣಿ ಮಾತ್ರನೇ ಹೆಚ್ಚಿಗೆ ಮಾಡಿರುವಂಥದ್ದು. ನಿಜವಾಗ್ಲೂ ಇದೊಂದು ವಿಚಾರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು, ಈ ಒಂದು ಪಿಂಚಣಿನ ಹೆಚ್ಚಿಗೆ ಮಾಡಿರುವಂಥದ್ದು. ಸೊ ಅದೇ ರೀತಿಯಾಗಿ ವೃದ್ಧಾಪ್ಯ ವೇತನನೂ ಸ್ವಲ್ಪನಾದರೂ ಹೆಚ್ಚಿಗೆ ಮಾಡಬೇಕು. ಯಾಕಂತಂದರೆ ಇತ್ತೀಚೆಗೆ ತುಂಬ ವೃದ್ಧಾಪ್ಯ ವೇ ಅಂದರೆ ಇತ್ತೀಚೆಗೆ ತುಂಬ ಜನ ವಯಸ್ಸಾದಂಥವ್ರಿಗೆಲ್ಲ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಏನೇನೋ ಕಾಯಿಲೆಗಳು ಬರ್ತಾ ಇದ್ದಾವೆ, ಮತ್ತು ಸರಿಯಾಗಿ ಯಾರೂ ನೋಡ್ಕೊಳ್ಳಲ್ಲ ಅಂಥ ಟೈಮಲ್ಲಿ ಈ ಪಿಂಚಣಿನೇ ಅವರಿಗೆ ಆಧಾರವಾಗಿರುತ್ತಲ್ವ. ಸೊ ಹಂಗಾಗಿ ಅದೇ ಸ್ವಲ್ಪ ಹಣ ಹೆಚ್ಚಿಗೆ ಬಂದರೆ ಅವರಿಗೆ ಒಂದು ತಿಂಗಳು ಪೂರ ಖರ್ಚಿಗಾಗುತ್ತೆ, ಯಾರ ಹತ್ರನೂ ಬೇಡದೇ ಇರೋ ಥರ ಅವರಿಗೆ ಖರ್ಚಿಗಾಗುತ್ತೆ. ವಯಸ್ಸಾದಮೇಲೆ ಯಾರು ವಯಸ್ಸಾಗಿದೆ ಬಿಡು ಅಂತ ಹೇಳ್ಬಿಟ್ಟು ಯಾರು ತುಂಬ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಸೊ ಹಂಗಾಗಿ ಇವಾಗ ನಮ್ಮ ದೇಶದಲ್ಲಿ ಎಷ್ಟೋ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಸ್ಥಾಪನೆ ಆಗಿರುವಂಥದ್ದು. ಸೊ ಹಂಗಾಗಿ ಆ ಒಂದು ವೇತನನೂ ಕೂಡ ಹೆಚ್ಚಿಗೆ ಮಾಡಬೇಕು. ಪಾಪ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತೇಳಿ ಹೇಳ್ಬೋದು. ಇವಾಗ ವಿಧವಾ ವೇತನ ಹೆಚ್ಚಿಗೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ, ಬಟ್ ಅದು ಯಾವ ತಿಂಗಳಿಂದ ಜಾರಿಗೆ ಬರುತ್ತೆ ಅಂತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಆ ಸರ್ಕಾರದಿಂದನೇ ಅಪ್ಡೇಟ್ ಬರಬೇಕು, ಆವಾಗ ನಾವು ತಿಳಿಸ್ಕೊಡ್ಬೇಕು. ನಾವು ಸುಳ್ಳು ಸುಳ್ಳು ಹೇಳೋಕ್ಕಾಗಲ್ಲ, ಇದೇ ತಿಂಗಳು ಬರುತ್ತೆ ಮುಂದಿನ ತಿಂಗಳು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೆಚ್ಚಿಗೆ ಮಾಡ್ತೀವಿ ಅಂತ ತಿಳಿಸಿರೋದಂತೂ ಕನ್ಫರ್ಮು, ಬಟ್ ಯಾವ ತಿಂಗಳಿಂದ ಅಂತ ಹೇಳೋಕ್ಕಾಗಲ್ಲ. ಮುಂದಿನ ತಿಂಗಳಾದರೂ ಬರ್ಬೋದು, ಅಥವಾ ಇನ್ನು ಮೂರು ತಿಂಗಳು ಬಿಟ್ಟಾದರೂ ಬರ್ಬೋದು, ಅಥವಾ ಇನ್ನೂ ಆರು ತಿಂಗಳು ಬಿಟ್ಟಾದರೂ ಬರ್ಬೋದು. ಸರ್ಕಾರ ಯಾವಾಗ ಕೊಡಬೇಕಂತ ಯೋಚನೆ ಮಾಡುತ್ತೋ ಆವಾಗಲೇ ಖಂಡಿತವಾಗ್ಲೂ ಬರೋದು. ನಾವು ಎಷ್ಟೇ ಹೇಳಿದ್ರು ಕೂಡ ಈ ತಿಂಗಳು ಬರುತ್ತೆ ಅಂತ ಬರೋದಿಲ್ಲ. ಸರ್ಕಾರ ಡಿಸೈಡ್ ಮಾಡಿ ಈ ತಿಂಗಳ ಕೊಡಬೇಕು ಅಂತ ಅಂದ್ಕೊಂಡ್ರು ಇಮಿಡಿಯೇಟಾಗಿ ಆಗುತ್ತೆ. ಬಟ್ ಸರ್ಕಾರ ಯಾವಾಗ ಕೊಡುತ್ತೆ ವೆಯ್ಟ್ ಮಾಡೋಣ. ಸದ್ಯಕ್ಕೆ ಅದೊಂದೇ ಪಿಂಚಣಿ ಹೆಚ್ಚಿಗೆ ಆಗಿರುವಂಥದ್ದು, ಬೇರೆ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿಲ್ಲ. ಅದರಲ್ಲೂ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಬರ್ತಾನೂ ಇಲ್ಲ. ಈ ತಿಂಗಳು ಡಬಲು ಸಿಗ್ತಾ ಇಲ್ಲ, ತ್ರಿಬಲು ಸಿಗ್ತಾ ಇಲ್ಲ. ನೀವು ಪ್ರತಿ ತಿಂಗಳು ಎಷ್ಟು ತೊಗೋತಾ ಇದ್ರೆ ಅಷ್ಟೇ ಸಿಗ್ತಾ ಇರುವಂಥದ್ದು. ಈ ತಿಂಗಳು ಕೂಡ ಅಷ್ಟೇ, ಎಲ್ಲ ಪಿಂಚಣಿನೂ ಎಷ್ಟು ತೊಗೋತಿದ್ರೆ ಅಷ್ಟೇ ಸಿಗ್ತಾ ಇರುವಂಥದ್ದು. ಎಲ್ಲ ಪಿಂಚಣಿ ಹಣ ಕೂಡ ಬಿಡುಗಡೆ ಆಗಿದೆ. ವೆಯ್ಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೋ ಸಾಧ್ಯತೆಗಳಿದೆ. ಆಲ್ಮೋಸ್ಟ್ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಎಲ್ಲರಿಗೂ ಬರ್ಬೋದು. ಇನ್ ಕೇಸ್ ಬರಲಿಲ್ಲ ಅಂದರೆ ಹೇಳಿದಾಗೆ ಈ ಮಂತ್ ಎಂಡ್ ಅಷ್ಟರಲ್ಲಿ ಎಲ್ಲರ ಫಲಾನುಭವಿಗಳು ಕೂಡ ಖಂಡಿತವಾಗ್ಲೂ ಬರುತ್ತೆ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.